ನಾವಿವತ್ತು police sub inspector promotion ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋಣ. ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತರ ಇಸುವಿಯಲ್ಲಿ ಒಟ್ಟು ನಾನೂರು ಸಬ್ ಇನ್ಸ್ಪೆಕ್ಟರ್ಗಳಾಗಿ ಆಯ್ಕೆ ಆಗ್ತಾರೆ. ಆ ನಾನೂರು ಜನರಿರ್ತಕ್ಕಂಥ ಬ್ಯಾಚ್ನಲ್ಲಿ ಇದೀಗ ಇನ್ನೂ ಕೂಡ ನೂರ ಮೂವತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು ಸಬ್ ಇನ್ಸ್ಪೆಕ್ಟರ್ ಆಗಿಯೇ ಉಳಿದಿದ್ದಾರೆ. ಕೆಲ ಉಳಿದಿರ್ತಕ್ಕಂಥವ್ರು ಯಾರಿರ್ತಾರೆ ಅವರೆಲ್ಲರೂ ಕೂಡ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನನ್ನು ಪಡ್ಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಒಂದರಿಂದನೂ ಕೂಡ ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಹತ್ತರ ಬ್ಯಾಚ್ನ ಏನು ಪಿ ಎಸ್ ಐ ಇದೆ ಅದು ಇನ್ಸ್ಪೆಕ್ಟರ್ ಆಗಿ ಮೇಲ್ದರ್ಜೆಗೆ ಹೋಗುವಂಥದ್ದು, ಪ್ರಮೋಷನ್ ಆಗಿ ಆಗಿರ್ತಕ್ಕಂಥದ್ದು ಕೂಡ ಆಗಿದೆ. ಆದರೆ ಇನ್ನೂ ಕೂಡ ನೂರ ಮೂವತ್ತು ಏನು ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ, ಅವರು ನಿಧಾನಗತಿಯಲ್ಲಿ ಅದು ಪೊಲೀಸ್ ಇಲಾಖೆಯಿಂದ ಮುಂದೂಡುವಂತಹ ಕೆಲಸಗಳು ಮಾಡ್ತಾ ಇದ್ದಾರೆ. ಪ್ರಮೋಷನ್ ಯಾಕೆ ಕೊಡ್ತಾ ಇಲ್ಲ? ಪ್ರಮೋಷನ್ ಕೊಟ್ಟಿದ್ದೇ ಹೋದಾದರೆ ಅವರಿಗೀಗ ಕೈ ಕಟ್ಟುವಂತಹ ಪರಿಸ್ಥಿತಿ ಬರಲ್ಲ. ಯಾಕಂತ ಹೇಳಿದ್ರೆ ತನ್ನ ಈ ಎರಡು ಸಾವಿರದ ಒಂಬತ್ತು ಹತ್ತು ಬ್ಯಾಚ್ ಏನಿದೆ ಆ ಬ್ಯಾಚ್ ಬ್ಯಾಚ್ನಲ್ಲಿ ನಾನೂರರಷ್ಟು ಏನು ಅಭ್ಯರ್ಥಿಗಳಿರ್ತಾರೆ. ಅಭ್ಯರ್ಥಿಗಳು ಅವರೆಲ್ಲ ಸೆಲೆಕ್ಟ್ ಆಗಿರ್ತಾರೆ. ಸಬ್ ಇನ್ಸ್ಪೆಕ್ಟರ್ಗಳು ಒಂದೇ ಕಡೆ ಟ್ರೈನಿಂಗನ್ನು ಮುಗಿಸಿರ್ತಾರೆ. ಆದರೆ ಒಬ್ಬ ಪ್ರಮೋಷನ್ನ ಪಡ್ಕೊಂಡು ಹೋಗಿರ್ತಾನೆ, ಇನ್ನೊಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಾನೆ. ಅವನು ಈಗ ಎರಡು ಸಾವಿರದ ಇಪ್ಪತ್ತೊಂದು ಅಂತ ಹೇಳಿದ್ರೆ ಇಪ್ಪತ್ತೊಂದರಿಂದ ಪ್ರಮೋಷನ್ ಆಗ್ತಾ ಇದೆ. ಆ ಪ್ರಮೋಷನ್ ಆಗಿರ್ತಕ್ಕಂಥ ವ್ಯಕ್ತಿ ನಾನ್ ಎಕ್ಸಿಕ್ಯೂಟಿವನ್ನು ಎರಡು ವರ್ಷ ಮುಗಿಸಿ ನಂತರದಲ್ಲಿ ಎಕ್ಸಿಕ್ಯೂಟಿವ್ಗೆ ಬರ್ತಾನೆ, ಯಾವುದೋ ಒಂದು ಸ್ಟೇಷನ್ಗೆ ಬಂದು ಕೂತಿರ್ತಾನೆ. ಆ ಸಂದರ್ಭದಲ್ಲಿ ತನ್ನ ಬ್ಯಾಚ್ನಲ್ಲಿರ್ತಕ್ಕಂಥವನು ಇನ್ಸ್ಪೆಕ್ಟರ್ ಆಗಿ ಕೂತಿರ್ತಾನೆ, ಸಬ್ ಇನ್ಸ್ಪೆಕ್ಟರ್ ಆದವನು ಪಕ್ಕದಲ್ಲೇ ಕೂತಿರ್ತಾನೆ. ಆತ ಏನೇ ಹೇಳಿದರೂ ಕೂಡ ಕೈಕಟ್ಟಿ ಅಥವಾ ಹಿಂದಕ್ಕೆ ಕೈಕಟ್ಟಿ ನಿಂತುಕೊಂಡು ಇಂತಿಂಥ ಕೇಸು ಈ ರೀತಿ ಇದೆ ಅನ್ನೋ ಹೇಳುವಂತಹ ಕೆಲಸಗಳು ಮಾಡ್ತಾರೆ. ಇದರಿಂದ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಮೇಲ್ಗಡೆ ಇರ್ತಕ್ಕಂಥ ಒಬ್ಬ ಇನ್ಸ್ಪೆಕ್ಟರು, ತಾವಿಬ್ಬರು ಕೂಡ ಒಂದೇ ಭಾಗದಲ್ಲಿ ತರಬೇತಿಯನ್ನು ಪಡೆದಿದ್ವಿ, ಒಂದೇ ರೀತಿಯಲ್ಲಿ ನಾವು ಒಂದೇ ತಟ್ಟಿಯಲ್ಲಿ ತಿಂದಿದ್ವಿ, ಆದರೆ ಪ್ರಮೋಷನ್ ಅವಂದಾಯಿತು ನಂದಾಗಿಲ್ಲ ಅನ್ನೋ ಒಂದು ಇರ್ಬೋದು. ಅವನು ಮೇಲ್ದರ್ಜೆಗೆ ಹೋದ ಖುಷಿನೇ ಅಂತ ಹೇಳ್ಬೋದು. ಆದರೆ ಒಳಗಿರ್ತಕ್ಕಂಥ ನೋವಿರುತ್ತಲ್ಲ, ಒಂದೇ ಬ್ಯಾಚು ಆದರೂ ಕೂಡ ಅವನಿಗೆ ಕೈ ಕಟ್ಟಬೇಕು ಕೂತ್ಕೊಳ್ಳುವಂತಹ ಕೆಲಸಗಳನ್ನು ನಾವು ಮಾಡಬೇಕು. ಆ ಕಾರಣಕ್ಕೆ ಈ ಒಂದು ಪ್ರಮೋಷನನ್ನು ಆದಷ್ಟು ಬೇಗ ಒಟ್ಟಿಗೆ ಒಂದು ನಾನ್ನೂರು ಜನ ಇರ್ತಕ್ಕಂಥ ಒಂದು ಬ್ಯಾಚ್ ಅಂತ ಹೇಳಿದ್ರೆ ಇನ್ನೂರು ಜನ ಇನ್ನೂರು ಜನರಿಗೆ ಏಕಕಾಲದಲ್ಲಿ ಅಥವಾ ಆರಾರು ತಿಂಗಳ ನಂತರದಲ್ಲಿ ತಕ್ಷಣ ಮೇಲ್ದರ್ಜೆಗೆ ಕಳಿಸುವಂಥದ್ದು, ಇನ್ಸ್ಪೆಕ್ಟರ್ ಆಗಿ ಅವರಿಗೆ ಹುದ್ದೆಯನ್ನು ನೀಡುವಂತಹ ಕೆಲಸಗಳನ್ನು ಮಾಡಬೇಕು. ಇನ್ನೂ ಕೂಡ ನೂರ ಮೂವತ್ತು ಜನರು ಹಿಂಗೆ ಕೈ ಕಟ್ಟಿ ಕೂತಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥವ್ರು ಎ ಸಿ ಪಿ ಇನ್ಸ್ಪೆಕ್ಟರ್ ಇದ್ದವನು ಎ ಸಿ ಪಿ ಆದ ಸಂದರ್ಭದಲ್ಲಿ ಇವನು ಇನ್ನೂ ಕೂಡ ಇನ್ಸ್ಪೆಕ್ಟರ್ ಆಗಿಯೇ ಇರುವಂತಹ ಕೆಲಸಗಳಿರ್ತವೆ. ಇದು ನಿಜಕ್ಕೂ ಕೂಡ ನೋವಿನ ಸಂಗತಿ. ಇನ್ನೊಂದು ವಿಚಾರವನ್ನು ಹೇಳೋದಾದರೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರ ಬ್ಯಾಚ್ನಲ್ಲೂ ಕೂಡ ನಲವತ್ತು ಜನ ಗ್ರಾಮೀಣ ಅಭ್ಯರ್ಥಿ ಗ್ರಾಮೀಣ ಕೃಪಾಂಕದಲ್ಲಿ ಸೆಲೆಕ್ಟ್ ಆಗಿರ್ತಕ್ಕಂಥವ್ರು ಇದ್ದಾರೆ. ಅವರು ಇನ್ನೂವರೆಗೂ ಕೂಡ ಇನ್ಸ್ಪೆಕ್ಟರ್ ಆಗೇ ಉಳ್ಕೊಂಡಿದ್ದಾರೆ. ಎ ಸಿ ಪಿ ಆಗಬೇಕಾಗಿರುತ್ತೆ. ಎರಡು ಸಾವಿರದ ಒಂದರ ಬ್ಯಾಚ್ನವರು ಇನ್ಸ್ಪೆಕ್ಟರ್ಗಳು ಎ ಸಿ ಪಿ ಆಗಿದ್ದಾರೆ. ಆದರೆ ತೊಂಬತ್ತೆಂಟರ ಬ್ಯಾಚ್ನವರು ಇನ್ನೂ ಕೂಡ ಅದೇ ಒಂದು ಹುದ್ದೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಕಾಲ ಕಳೀತಾ ಇದ್ದಾರೆ. ಇದು ಕೂಡ ನೋವಿನ ಸಂಗತಿ. ಆದಷ್ಟು ಬೇಗ ಪೊಲೀಸ್ ಇಲಾಖೆಯಲ್ಲಿ ಪ್ರಮೋಷನ್ಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ಬ್ಯಾಚ್ಗೆ ಒಂದೇ ಸಮಯದಲ್ಲಿ ನೀಡುವಂತಹ ಕೆಲಸಗಳು ಮಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅವರವರ ಒಳಜಗಳು ಅಥವಾ ಒಳಗಡೆ ಇರ್ತಕ್ಕಂಥ ವೈಮನಸ್ಸು ಅಥವಾ ಒಳಗಡೆ ಇರ್ತಕ್ಕಂಥ ಬಿಕ್ಕಟ್ಟು ಅಥವಾ ಇನ್ನೊಂದು ಯಾವುದೋ ಈ ತರಬೇತಿ ಸಮಯದಲ್ಲಿ ಇನ್ನೊಂದೇನೋ ಸಮಸ್ಯೆಗಳಾಗಿರ್ತವೆ, ಇಬ್ಬರ ನಡುವೆನೂ ಕೂಡ ಕ್ಲಾಶ್ ಇರುತ್ತೆ. ಅವನು ಆ ಒಂದು ಸ ಸಿಚುವೇಶನ್ ಇನ್ಸ್ಪೆಕ್ಟರ್ ಆಗಿ ಬಂದಾಗ ಆ ಸಬ್ ಇನ್ಸ್ಪೆಕ್ಟರ್ ಜೊತೆ ಗಲಾಟೆಗಳಾಗೋದಿರುತ್ತೆ, ಇನ್ನೊಂದೇನೋ ಸಮಸ್ಯೆಗಳಾಗೋದಿರುತ್ತೆ, ಅವರ ನಡುವೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಮತ್ತಷ್ಟು ಬಿಗಡಾಯಿಸೋದಿರುತ್ತೆ. ಆದಷ್ಟು ಬೇಗ ಪ್ರಮೋಷನ್ಗಳು ನೀಡುವಂತಹ ಕೆಲಸಗಳನ್ನು ಅಡ್ಮಿನ್ ಏನಿರ್ತಾರೆ ಕೊಡಲೇಬೇಕಾಗತ್ತೆ. ಕೊಟ್ಟಿದ್ದೆ ಹೌದಾದರೆ ಎಲ್ಲರೂ ಕೂಡ ಖುಷಿಯಲ್ಲಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ನರಳ್ತಾ ಇರಬೇಕು ಒಬ್ಬ, ಒಬ್ಬ ಖುಷಿಯಲ್ಲಿರಬೇಕಾದಂಥ ಅನಿವಾರ್ಯತೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಾಕುವಂತಹ ಕೆಲಸಗಳನ್ನು ಮಾಡಬಾರ್ದು.